ಭಾರತ ಸೇನೆಯ ಶೌರ್ಯ ಮತ್ತು ತ್ಯಾಗವನ್ನ ಗೌರವದಿಂದ ಸ್ಮರಿಸುತ್ತೇವೆ. ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಯೋಧರು ತೋರಿಸಿದ ಧೈರ್ಯ, ತಾಂತ್ರಿಕ ಚಾತುರ್ಯ ಮತ್ತು ದೇಶಾಭಿಮಾನವು ನಿಜಕ್ಕೂ ಅಭಿಮಾನದ ಸಂಗತಿ ಹಾಗೂ ವೀರ ಯೋಧರಿಗೂ ಮತ್ತು ಮಡಿದ ಸಾರ್ವಜನಿಕರಿಗೆ ಸಂತಾಪ ಸೂಚಿಸಿ ಎಐಸಿಸಿ ಕಾರ್ಯದರ್ಶಿ ಬಿಎಂ ಸಂದೀಪ್ ಮಾತನಾಡಿದರು.
ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪೆಹಲ್ಗಾಮ್ನಲ್ಲಿ ನಡೆದಂಥ ಒಂದು ದೊಡ್ಡ ಒಂದು ಉಗ್ರವಾದಿ ಘಟನೆಯಿಂದ ಒಂದು ಇಪ್ಪತ್ತಾರು ಜನ ಕೊಲ್ಲಲಾಯಿತು. ಒಂದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂಥ ಒಂದು ಕ್ರೂ ಕ್ರೂರ ಕೃತ್ಯವನ್ನು ಪೆಹಲ್ಗಾಮ್ನಲ್ಲಿ ನಡೀತು. ಅದಾದ ನಂತರ ನಮ್ಮ ವೀರ ಯೋಧರುಗಳು, ಸೈನಿಕರು ಅದೇ ರೀತಿ ತಕ್ಕ ಉತ್ತರವನ್ನು ಕೊಟ್ಟು ಆಪರೇಷನ್ ಸಿಂಧೂರ್ ಅಂತ ಏನು ಕೇಂದ್ರ ಸರ್ಕಾರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರಿನ ಮುಖಾಂತರ ಸುಮಾರು ಕಾಶ್ಮೀರದಲ್ಲಿ ಒಂಬತ್ತು ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ್ದನ್ನ ನಾವೆಲ್ಲ ಕೂಡ ನೋಡಿದ್ದೀವಿ. ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವತ್ತು ನಮ್ಮ ಫಾರಿನ್ ಸೆಕ್ರೆಟರಿ ಆದಂಥ ವಿಕ್ರಮ್ ಮಿಶ್ರಿಯರು, ನಮ್ಮ ದೇಶದ ಎರಡು ಜನ ಹೆಮ್ಮೆಯ ಪುತ್ರಿಯರು, ಒಬ್ಬರು ಕರ್ನಲ್ ಖುರೇಶಿಯವರು ಮತ್ತು ವ್ಯೋಮಿಕಾ ಸಿಂಗ್ರವರು ಆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ ಮಾತನಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಅವರು ಉತ್ತರವನ್ನು ಕೊಟ್ಟರು ಪಾಕಿಸ್ತಾನಕ್ಕೆ, ಯಾವ ರೀತಿ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದರು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇಡೀ ಭಾರತೀಯರಿಗೆ ಒಂದು ನಿಟ್ಟಿ ನಿಟ್ಟುಸಿರು ಬಿಡುವಂಥ ಕೆಲಸ ಮತ್ತು ಮೃತರ ಆತ್ಮಕ್ಕೆ, ಕುಟುಂಬಕ್ಕೆ ನಾವೇನು ಸಂತಾನ ಹೇಳಿದ್ರು ಕೂಡ ಆ ನಷ್ಟವನ್ನು ಭರ್ಸೋಕ್ಕಾಗಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಇನ್ನೂ ನಾವು ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳಿ ಒಂದು ನಮಗೆಲ್ಲರೂ ಕೂಡ ಆಶೆ ಇತ್ತು. ಈ ಸಂದರ್ಭದಲ್ಲಿ ದೇಶಯ ದೇಶದ ಪ್ರತಿಯೊಬ್ಬ ಸೈನಿಕರಿಗೂ ಮತ್ತು ಹುತಾತ್ಮರಾದವ್ರಿಗೂ ಎಲ್ಲರಿಗೂ ಕೂಡ ನಾನು ಸೈನಿಕರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹುತಾತ್ಮ ಹುತಾತ್ಮರಾದವರಿಗೆ ನನ್ನ ಸಂತಾಪವನ್ನು ಸೂಚಿಸ್ತಾ,
ಭಾರತ ಸೇನೆ ಯಶಸ್ವಿಯಾಗಿ ಆಪರೇಷನ್ ಸಿಂಧೂರನ್ನು ನಡೆಸಿದಾಗ ಕೇಂದ್ರ ಸರ್ಕಾರ ರಾಜಕೀಯ ನಿಲುವು ತಾಳಲು ವಿಫಲವಾಗಿದೆ. ರಾಜಕೀಯ ಗಂಭೀರತೆ ಇಲ್ಲದ ಕಾರಣದಿಂದ ಸೇನೆಯ ತ್ಯಾಗ ಮತ್ತು ಶೌರ್ಯಕ್ಕೆ ಸರಿಯಾದ ಮಾನ್ಯತೆ ದೊರಕಿಲ್ಲ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಿಸಿದ ಕುರಿತು ಭಾರತ ಸರ್ಕಾರದ ಮೌನ ದೇಶದ ಪರವಾಗಿ ಸ್ಪಷ್ಟವಾದ ರಾಜಕೀಯ ಹೇಳಿಕೆಯನ್ನ ನೀಡಬೇಕಿದ್ದ ಸಂದರ್ಭದಲ್ಲಿ ಮೋದಿ ಸರ್ಕಾರ ಮೌನ ವಹಿಸಿದೆ. ವಿದೇಶಿ ಒತ್ತಡಕ್ಕೆ ಮಣಿದು ದೇಶದ ಭದ್ರತೆಗೆ ಕುತ್ತು ತಂದಿರುವುದು ಮೋದಿ ಸರ್ಕಾರದ ದೌರ್ಬಲ್ಯವನ್ನ ತೋರಿಸುತ್ತಿದೆ ಎಂದರು.
ಏನು ಕರ್ನಲ್ ಖುರೇಶಿಯವರು ಭಾರತದ ಹೆಮ್ಮೆಯ ಪುತ್ರಿ.
ಅವ್ರ ಜೀವವನ್ನು ಲೆಕ್ಸ್ ಲೆಕ್ಕಿಸ್ದಲೆ ಅವ್ರು ಯಾವ ಸಮಾಜದವರು ಅನ್ನೋದು ಇವತ್ತು ಮುಖ್ಯ ಅಲ್ಲ. ಅವರು ಇವತ್ತು ದೇಶವನ್ನು ಕಾಪಾಡುವಂಥ ಸಂದರ್ಭದಲ್ಲಿ, ಉಗ್ರರ ವಿರುದ್ಧ ಹೋರಾಡುವಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಹೋಗಿ ಒಂಬತ್ತು ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿ ಇವತ್ತು ಬಂದು ಪತ್ರಿಕಾ ಹೇಳಿಕೆ ಕೊಡುವಂಥ ಸಂದರ್ಭದಲ್ಲಿ ವಿಕ್ರಮ್ ಮಿಶ್ರಿಯವರ ಜೊತೆ ವಯೋಮಿಕಾ ಸಿಂಗು ಮತ್ತು ಕರ್ನಲ್ ಖುರೇಶಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಯಾವ ರೀತಿ ಭಯೋತ್ಪಾದಕನ ಗ ಮಟ್ಟ ಹಾಕಿದ್ವಿ ಅಂತ ಅವ್ರು ಹೇಳಿದ್ನ ಒಂದು ಇವತ್ತೆಲ್ಲರೂ ಕೂಡ ದೇಶ ನೋಡಿದ್ದಾರೆ. ಅಂದರೆ ಅಂಥ ದೇಶ ಹೆಮ್ಮೆಯ ಪುತ್ರಿಗೆ ಇವತ್ತು ಬಿ ಜೆ ಪಿಯ ಮಧ್ಯಪ್ರದೇಶದ ಒಬ್ಬ ಬಿ ಜೆ ಪಿ ನಾಯಕ, ಒಬ್ಬ ಮಂತ್ರಿ, ಅವರನ್ನ ಇವತ್ತು ಉಗ್ರವಾದಿಯ ತಂಗಿ, ನಾವು ಯಾವ ರೀತಿ ಇವತ್ತು ಪಾಕಿಸ್ತಾನದ ಉಗ್ರವಾದಿಗಳನ್ನು ಸದೆ ಬಡಿಯಲು ನಾವು ಯಾವ ರೀತಿ ಅವರ ತಂಗಿಯನ್ನೇ ಕಳಿಸಿ ಸದೆ ಬಡಿದ್ವಿ ಅಂತ ಹೇಳಿರೋದನ್ನ ಇವತ್ತು ದೇಶ ಇವತ್ತು ತಲೆ ತಗ್ಗಿಸುವ ರೀತಿಯಲ್ಲಿ ಮತ್ತು ಬಿ ಜೆ ಪಿಯ ಇವತ್ತು ಯಾವ ರೀತಿಯ ಮನಸ್ಥಿತಿ ಇದೆ ಅಂತೇಳಿ ಈ ಘಟನೆಯಿಂದ ಇವತ್ತು ತೋರ್ಪಡುತ್ತೆ. ಹಾಗಾಗಿ ಯಾಕೆ ಯಾತಕ್ಕೋಸ್ಕರ ಸೀಸ್ ಫೈರ್ ಮಾಡಿದ್ದೀರಾ, ಇದರಿಂದ ದೇಶಕ್ಕೆ ಲಾಭ ಏನು? ಇದಾದ ನಂತರ ಟ್ರಂಪ್ ಅವರು ಹೇಳ್ತಾರೆ ಆ್ಯಪಲ್ ಮೊಬೈಲ್ ಕಂಪ್ನಿಯವರಿಗೆ ನೀವು ಭಾರತ ದೇಶದಲ್ಲಿ ಯಾವ ಕಾರಣಕ್ಕೂ ಆ್ಯಪಲ್ ಕಂಪ್ನಿಯನ್ನು ತೆರಿಕೂಡದು ಅಂತೇಳಿ. ಅಂದರೆ ನಮ್ಮ ದೇಶ ಎಲ್ಲಿ ತೈಲ ತಗೋಬೇಕು ಅದನ್ನು ಟ್ರಂಪ್ ಅವ್ರು ನಿರ್ಧಾರ ಮಾಡ್ತಾರ, ನಮ್ಮ ದೇಶ ಏನು ಸುಂಕ ವಿಧಿಸಬೇಕು ಅದನ್ನು ಟ್ರಂಪ್ ಅವ್ರು ನಿರ್ಧಾರ ಮಾಡ್ತಾರ, ನಮ್ಮ ದೇಶ ಯಾವ ಫ್ಯಾಕ್ಟ್ರಿನ ಎಲ್ಲಿ ಓಪನ್ ಮಾಡಬೇಕು ಅದನ್ನು ಟ್ರಂಪ್ ಅವ್ರು ನಿರ್ಧಾರ ಮಾಡ್ತಾರ, ನಮ್ಮ ದೇಶ ಬೇರೆ ದೇಶಗಳ ಜೊತೆ ನಮ್ಮ ಅಕ್ಕಪಕ್ಕದ ದೇಶದ ಜೊತೆ ಯಾವ ರೀತಿ ನಡ್ಕೋಬೇಕು ಅಂತೇಳಿ ಅದನ್ನು ಟ್ರಂಪ್ ಅವ್ರು ನಿರ್ಧಾರ ಮಾಡಿದ್ದಾರೆ. ನಮ್ಮ ಇವತ್ತು ವಿಶ್ವದಲ್ಲಿ ಎರಡು ದೊಡ್ಡ ಬಾ ಎರಡು ಭಾರತ ಇವತ್ತು ಎರಡು ದೊಡ್ಡ ಪ್ರಜಾಪ್ರಭುತ್ವ ದೇಶ. ಇವತ್ತು ಇವತ್ತು ದೊಡ್ಡ ನಮಗೆ ಆದಂಥ ದೊಡ್ಡ ಶಕ್ತಿ ಇದೆ, ನೂರ ಐವತ್ತು ನಲವತ್ತು ಕೋಟಿ ಜನಸಂಖ್ಯೆ ಇದೆ. ನಮ್ಮ ದೇಶದ ಜನರ ಒಂದು ಸ್ವಾಭಿಮಾನ ಏನಾಯಿತು ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತು ಪ್ರತಿಯೊಬ್ಬ ನಾಗರಿಕರಿಗೂ ಕಾಡ್ತಿರೋ ಪ್ರಶ್ನೆ. ಹಾಗಾಗಿ ಕೂಡಲೇ ಇವತ್ತೇನು ಕರ್ನಲ್ ಖುರೇಶಿ ಅವರಿಗೆ ಉಗ್ರವಾದಿಯ ತಂಗಿ ಅಂತ ಏನು ಇವತ್ತು ವಿಜಯ್ ಸಿಂಗ್ ಅವರು ಹೇಳಿದ್ದಾರೆ, ಅವ್ರ ಮೇಲೆ ಕೂಡಲೇ ಎಫ್ ಐ ಆರ್ ಆಗೋದು ಮಾತ್ರ ಅಲ್ಲ, ಅವ್ರನ್ನ ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಿದರೆ ಇವರು ಏನಾದರೂ ದೇಶಭಕ್ತಿ ಬಗ್ಗೆ ಮಾತಾಡೋದಕ್ಕೆ ಸ್ವಲ್ಪನಾದರೂ ಇವ್ರ ಕೈಲಿರುತ್ತೆ. ಯಾಕೆಂದರೆ ದೇಶದ ಸ್ವತಂತ್ರ ತ್ರಿವರ್ಣ ತ್ರಿವರ್ಣ ಧ್ವಜನ ಈಗ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವ್ರನ್ನ ತ್ರಿವರ್ಣ ಧ್ವಜನ ಒಪ್ಪೇ ಇರಲಿಲ್ಲ. ಇವರು ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆದಾಗ ಎಲ್ಲರೂ ತ್ರಿವರ್ಣ ಧ್ವಜ ಹಾರಿಸಿದ್ರೆ ಆರ್ ಎಸ್ ಎಸ್ ಅವರು ಹಾರಿಸಿರ್ಲಿಲ್ಲ. ಮತ್ತು ಆರ್ ಎಸ್ ಎಸ್ ಮುಖ್ಯ ಕಚೇರಿಯಲ್ಲಿ ನಾಗ್ಪುರದಲ್ಲಿ ಐವತ್ತೆರಡು ವರ್ಷ ಆದಮೇಲೆ ತ್ರಿವರ್ಣ ಧ್ವಜ ಹಾರಿಸಿದ್ರು. ಈಗ ಓಟಿಗೋಸ್ಕರ, ಈ ಲಾಭಕ್ಕೋಸ್ಕರ ತ್ರಿವರ್ಣ ಧ್ವಜ ಇಟ್ಕೊಂಡು ಓಡಾಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಮಲ್ಲೇಸ್ವಾಮಿ, ಶಿವಾನಂದ ಸ್ವಾಮಿ, ತನೋಜ್ ಕುಮಾರ್, ಮದನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.